ಹಿಂದಿನ ತರಗತಿಯಲ್ಲಿ ಭಿನ್ನ ರಾಶಿಗಳಿಗೆ ಸಂಬಂಧಿಸಿದಂತೆ ಸಂಕಲನ ಕಲ್ತಾರೆ, ವ್ಯವಕಲನ ಕಲ್ತಾರೆ, ಕಲ್ತಾರಲ್ಲ? ಇನ್ನು ನೆಕ್ಸ್ಟ್ ಏನು ಬರ್ತದಪ್ಪ ಅಂತಂದ್ರೆ ಭಿನ್ನ ರಾಶಿಗಳ ಗುಣಾಕಾರ ಮತ್ತು ಭಿನ್ನ ರಾಶಿಗಳ ಭಾಗಾಕಾರ ಅಂತ ಬರ್ತೈತೆ. ತಿತ್ತು. ಈಗ ನಾವೇನು ಮಾಡ್ಕೊಂಡು ಫಸ್ಟ್ ಇವತ್ತು ದಿವಸ ಭಿನ್ನ ರಾಶಿಗಳ ಗುಣಾಕಾರ ಅಂತ ಮಾಡೋಣ. ಭಿನ್ನ ರಾಶಿಗಳ ಗುಣಾಕಾರ ಮಾಡ್ಬೇಕಾರ ನಮ್ಮ ಕಡ್ಡಾಯವಾಗಿ ಏನು ಬರ್ಬೇಕು? ಮಗ್ಗಿಗಳು ಬರ್ಬೇಕು. ಎರಡನ ಮಗ್ಗಿ ಬರ್ತಾವಲ್ಲ ಎಲ್ಲರಿಗೂ? ಎಲ್ಲರೂ ಬರ್ತಾವಲ್ಲ? ಓಕೆ. ಮತ್ತು ಭಿನ್ನ ರಾಶಿಗಳ ಗುಣಾಕಾರ ಭಾಳ ಈಜಿ ಐತಿ. ಇದ್ರ ಏನು ನೀವು ಗೊಂದಲ ಮಾಡೋ ಅವಶ್ಯಕತೆ ಇಲ್ಲ. ನೋಡ್ರಿ, ಯಾವ ರೀತಿ ಅಂತಂದ್ರೆ ಇಲ್ಲಿ ನೋಡ್ರಿ, 2 divided by 6 into 3 divided by 4. ನೋಡಿ, ಇಲ್ಲಿ ಮಾಡಿ ತೋರ್ಸೋಣ. ಎಕ್ಸಾಂಪಲ್ ಮಾಡಿ ತೋರ್ಸೋಣ. ಗುಣಿಸು 3 ಡಿವೈಡೆಡ್ ಬೈ 4. ಈ ರೀತಿ ಲೆಕ್ಕ ಐತಿ ಅಲ್ಲ, ಐತ್ಲಾ? ಗುಣಾಕಾರ ಲೆಕ್ಕ ಅಂತ ಗೊಂದಲ ಮಾಡ್ಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಏನಪ್ಪಾ ಅಂತಂದ್ರ 2 ಗುಣಿಸು 3 ಮಾಡ್ಕೋಬೇಕು. ಎರಡು ಮೂರ್ಲೆ 6, ಎರಡು ಮೂರ್ಲೆ 6, ಆರು ನಾಲ್ಕಲೆ 24, ಆರು ನಾಲ್ಕಲೆ 24. ಇಷ್ಟ ಲೆಕ್ಕ. ಇದು ಭಿನ್ನ ರಾಶಿಗಳ ಗುಣಾಕಾರ ಮುಗೀತು. ಅರ್ಥ ಆತು? ಅಂಶಕ್ಕ ಅಂಶ ಗುಣಿಸ್ಬೇಕು, ಛೇದಕ್ಕ ಛೇದದಿಂದ ಗುಣಿಸ್ಬೇಕು. ನೀವು ಭಿನ್ನರಾಶಿ ಸಂಕಲನ ಮಾಡ್ಬೇಕಾದ್ರ ಈ ಛೇದವನ್ನು ಹಂಗಾಡ್ತಿದ್ರಿ, ಅಂಶವನ್ನು ಮಾತ್ರ ಕೂಡಿಸ್ತಿದ್ರಲ್ಲ. ಬಟ್ ಈ ಗುಣಾಕಾರ ಕ್ರಿಯೆಗಳಲ್ಲಿ ಏನ್ ಮಾಡ್ಕೊಂಡ್ರ ಅಂಶ ಅಂಶ ಗುಣಿಸ್ಬೇಕು, ಛೇದ ಛೇದ ಗುಣಿಸ್ಬೇಕು. ಹೇಳ್ತ್ಲಾ? ಇಲ್ಲ, ಇನ್ನೊಂದು ಕ್ರಿಯೆ ಬರುತ್ತೆ. ಇಲ್ಲಿ ನೋಡ್ರಿ, ಎಷ್ಟು ಬಂತದ ಉತ್ತರ? ಎಷ್ಟು ಬಂತ? 6 ಡಿವೈಡೆಡ್ ಬೈ 24 ಬಂತ. ಇನ್ನ ಇದನ್ನ ಕನಿಷ್ಠ ರೂಪಕ್ಕೆ ತರೋದು ಬರ್ತೈತೆ. ಸಂಕ್ಷೇಪಿಸಿ, ಕನಿಷ್ಠ ರೂಪಕ್ಕೆ ತನ್ನಿ ಅಥವಾ ಕಡ್ತ ಹೊಡೆಯಿರಿ ಬರ್ತಾವ. ನೋಡ್ರಿ, 6 ಮತ್ತು 24 ಒಂದ ಮುಖ್ಯ ಬರುತ್ತೆ ನೋಡ್ರಿ. ಯಾವ ಮುಖ್ಯ ಬರುತ್ತೆ? ಎಡ ಮುಖ್ಯ ಬರುತ್ತೆ, ಆರ ಮುಖ್ಯ ಬರುತ್ತಲ್ಲ. ಹಾ? ಆರು ಒಂದೇ ಆರ, ಆರು ನಾಲ್ಕಲ್ಲಿ 24. ಬೇಡ, ನೀವು ಎರಡ ಮುಗಿಯ ಅಂದರೆ ನೀವು ಹೇಳಿದಂಗೆ ಎರಡ ಮುಗಿಲೆ ಬರ್ತಾವ ಇದನ್ನ. ಹಾ, ಎರಡು ಮೂರ್ಲೆ, ಹಾ, ಎರಡು ಹನ್ನೆರಡ್ಲೆ. ಓಕೆ. ನಂತರ ಮೂರು ಒಂದ್ಲೆ, ಮೂರ್ ನಾಲ್ಕಲೆ 12. ಉತ್ತರ ಬಂದ್ ನೋಡ್ರಿ, 1 ಡಿವೈಡೆಡ್ ಬೈ 4 ಬಂತ. ಈಗ ನಾನು ಒಂಥರ ಮಾಡ್ತಲ್ಲ, ನಾ ಏನ್ ಮಾಡ್ತಾನು, ಡೈರೆಕ್ಟ್ ಆರಂಭ ಕರ್ಕೊಂಡು ಹೋಗ್ತಾನೆ. ನೋಡ್ರಿ ಇಲ್ಲಿ.
6 ಡಿವೈಡೆಡ್ ಬೈ 24. ನೋಡ್ರಿ, ಆರು ಒಂದೇ ಆರ, ಆರು ನಾಲ್ಕಲೆ 24. ನೋಡ್ರಿ, ಇಲ್ಲೂ ಆನ್ಸರ್ ಅದ ಬಂತು, ಇಲ್ಲೂ ಆನ್ಸರ್ ಅದ ಬಂತ. ಹಳೆ ಅಲ್ಲ ಮಗಳ ಗಂಡ ಎರಡೊಂದಲ್ಲ, ಹಳೆ ಅಂದ್ರೆ ಒಂದ, ಮಗಳ ಅಂದ್ರೆ ಒಂದ. ಅಂದ್ರ ನೀವು ಇಲ್ಲಿ ಎರಡರಿಂದ ಕರ್ದವ್ರು ಆನ್ಸರ್ ಅರ್ಥ ಬಂತು, ಡೈರೆಕ್ಟ್ ಆರರಿಂದ ಹೊಡೆದ್ರು ಆನ್ಸರ್ ಅರ್ಥ ಬಂತು. ಉತ್ತರ ಏನು ವ್ಯತ್ಯಾಸ ಆಗಲಿಲ್ಲ. ಓಕೆ, ಇನ್ನು ಇನ್ನೊಂದು ಉದಾಹರಣೆ ಎಕ್ಸಾಂಪಲ್ ನೋಡ್ರಿ. ಇದು ಒಂದೇ ಎಕ್ಸಾಂಪಲ್. ಇಲ್ಲಿ ನೋಡ್ರಿ, ಇದು ಯಾಕೆ ಕೊಟ್ಟರು? 1 divided by 3 into 2 ಕೊಟ್ಟಾರ. ಯಾವಾಗಿದ್ರು ನೀವು ಭಿನ್ನ ರಾಶಿಗೆ ಒಂದು ಲೆಕ್ಕ ಮಾಡ್ಬೇಕಾದ್ರ, ಭಿನ್ನ ರಾಶಿಗೆ ಮಾಡ್ಬೇಕಾರ ಇಲ್ಲಿ ಏನಪ್ಪ ಅಂತಂದ್ರ, ಇಲ್ಲಿ ಎರಡರ ಕೆಳಗೆ ಏನು ಇಲ್ಲಪ್ಪ ಅಂತಂದ್ರ ಛೇದ ಒಂದ್ ಇರ್ತೈತಿ ಅಂತ ಅರ್ಥ. ಅರ್ಥ ಆಯ್ತಿ? ಇಲ್ಲಿ ನೋಡ್ರಿ, 1 divided by 3 into 2 divided by 1 ಇತ್ತು. ಯಾವುದೇ ಸಂಖ್ಯೆಗಳಿಗೆ ಏನು ಇಲ್ಲ, ಯಾವುದೇ ಸಂಖ್ಯೆಗಳಿಗೆ ಏನಿಲ್ಲಪ್ಪ ಅಂತಂದ್ರ ಅಲ್ಲಿ ಛೇದ ಒಂದ್ ಇರ್ತದ ಅಂತ ನೆನ್ಪಿಟ್ಕೋರಿ. ಐತಿಲ್ಲ? ಏನಿಲ್ಲಪ್ಪ ಅಂತಂದ್ರ ಛೇದ ಒಂದೈತಿ. ಇದು ಗುಣಾಕಾರ ಲೆಕ್ಕ ಮಾಡ್ರಿ. ಇಷ್ಟ ಲೆಕ್ಕ. ಗುಣಾಕಾರ ಅಂದ್ರೆ ಇಷ್ಟ. ಭಿನ್ನರಾಶಿಗಳ ಗುಣಾಕಾರ ಅಂದ್ರ ಇಷ್ಟ. ಇಲ್ಲೇ ನೀವು ಛೇದಗಳನ್ನ ಸಮ ಮಾಡ್ಕೋಬೇಕು ಅನ್ನೋದೇನು ಅಂತ ಏನಿಲ್ಲ. ಅರ್ಥ ಆತು? ಇದು ಅರ್ಥ ಆತ್ಲಾ? ಸಂಖ್ಯೆಗಳಿಗೆ ಏನಿಲ್ಲಪ್ಪ ಅಂತಂದ್ರ ಅಲ್ಲಿ ಛೇದ ಒಂದ್ ಇರ್ತೈತಿ. ಅದು ಕೊಡ್ಲಿ ಕೊಡ್ದಿರ್ಲಿ, ನೀವು ಒಂದಂತೆ ತಿಳ್ಕೊಬೇಕಲ್ಲಿ. ತಿಳಿತಲ್ಲ? ಇದು ಎರಡನೇ ಎಕ್ಸಾಂಪಲ್. ಇನ್ನು ಮೂರನೇ ಎಕ್ಸಾಂಪಲ್ ನೋಡ್ರಿ. 3 ಡಿವೈಡೆಡ್ ಬೈ 4 ಗುಣಿಸು 3 ಡಿವೈಡೆಡ್ ಬೈ 5. ನೋಡ್ರಿ, ಇಲ್ಲಿ ನೋಡ್ರಿ, ಕಾಣದ್ಲ? ಗುಣಾಕಾರ ಮಾಡ್ರಿ. ಮೂರು ಮೂರ್ಲೆ 9 ಡಿವೈಡೆಡ್ ಬೈ ನಾಲ್ಕೈದ್ಲೆ 20. ಹೊರತಗೋತಿ ನೋಡ್ರಿ, ಅದ ಹೋಗಂಗಿಲ್ಲ, ಒಂದನಿಗೆ ಬರಂಗಿಲ್ಲಲ್ಲ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಐತಿ ಲೆಕ್ಕ ಇಲ್ಲಿ. 4 ಇಂಟು 3 ಪೂರ್ಣಾಂಕ 1 2 ಅಂಶ. ನಮ್ಮ ಮನೆ ಓದಿದ ಹೇಳಿಲ್ಲ ನಿಮಗ? ಸಮಭಿನ್ನ ರಾಶಿ ಏನ್ ಮಿಶ್ರ ಭಿನ್ನ ರಾಶಿ ಇದ್ಯಾದ? ಮಿಶ್ರ ಭಿನ್ನ ರಾಶಿ ಅದ. ಮಿಶ್ರ ಭಿನ್ನ ರಾಶಿಗಳು ಪೂರ್ಣಾಂಕಗಳು ಬಂದಿರ್ತಾವ, ನೆನಪೈತಿ? ಮಿಶ್ರ ಭಿನ್ನ ರಾಶಿಯಲ್ಲಿ ಇದ್ದದನ್ನ ವಿಷಮ ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ಕೊಂಡು ಲೆಕ್ಕ ಮಾಡ್ಬೇಕಾಗೈತಿ. ಇದು ಮಿಶ್ರ ಭಿನ್ನ ರಾಶಿಯಲ್ಲಿ ಕೊಟ್ಟಾರ ಅದನ್ನ. ಅದನ್ನ ಏನ್ ಮಾಡ್ಬೇಕು ಅಂತಂದ್ರ ವಿಷಮ ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಈ ನಾಲ್ಕರ ಕೆಳಗೆ ಏನಿಲ್ಲಪ್ಪ ಅಂತಂದ್ರ ಛೇದ ಒಂದ್ ಐತಿ ಅಂತ ಅರ್ಥ. ಗುಣಿಸು. ಇಲ್ಲಿ ಏನ್ ಮಾಡಪ್ಪ ಅಂತಂದ್ರ ಎರಡು ಗುಣಿಸು ಪೂರ್ಣಾಂಕ ಮೂರನೇ ಹಾಕೋಬೇಕ, ಇದಕ್ಕೆ ಗುಣಿಸ್ಬೇಕ. ಇತ್ತು ಎರಡು ಮೂರ್ಲೆ ಆರು. ನೋಡ್ರಿ, ಇದನ್ನ ಇದನ್ನ ಗುಣಿಸ್ಬೇಕು, ಇದನ್ನ ಪ್ಲಸ್ ಮಾಡ್ಬೇಕು, ಅಂಶವನ್ನ ಕೂಡಿಸ್ಬೇಕ, ಅಂಶನ ಗುಣಿಸ್ಬಾರ್ದ. ಅರ್ಥ ಆಯ್ತಲ್ಲ? ಇಲ್ಲ ನೋಡ್ರಿ, ಎರಡು ಮೂರ್ಲೆ ಆರು ಪ್ಲಸ್ ಒಂದ ಏಳು ಡಿವೈಡೆಡ್ ಬೈ ಒಂದ್ ಯಾಕಲೆ ಎರಡ ಇತ್ತು. ಈ ಲೆಕ್ಕ ಮಾಡ್ರಿ. ನಾಲ್ಕು ಏಳೆ ಹಾ 28 ಸರಿ ಐತಿ. ಒಂದ್ ಎರಡ್ಲೆ ಎರಡು, ಮೂರ ಎರಡು, ಒಂದ್ ಎರಡ್ಲೆ ಎರಡು. ನೋಡ್ರಿ, ಇದ ಕಟ್ ನೋಡ್ರಿ, ಹೊಂಟಿಲ್ಲ. ಯಾವ ಮುಗಿಯ ಬರುತ್ತಲ್ಲ? ಎರಡು ಮುಗಿಯ ಬರುತ್ತಲ್ಲ ನೋಡ್ರಿ. ಎರಡು ಒಂದ್ಲೆ ಎರಡ, ಎರಡು ಒಂದ್ಲೆ ಎರಡ ಆತಲ್ಲ. ಇನ್ನ ಎರಡು ನಾಲ್ಕು ಎಂಟು ಅಂದ್ರ ಉತ್ತರ ಎಷ್ಟು ಬಂತ ಇಲ್ಲಿ? 14. ಇದು ಗುಣಾಕಾರ, ಭಿನ್ನ ರಾಶಿಗಳ ಗುಣಾಕಾರ ಲೆಕ್ಕಗಳು ಈ ರೀತಿಯಾಗಿ ಮಾಡ್ತೈತಿ. ಸೀಟ್ಲಾ? Any doubts? ಏನಾದ್ರು ಡೌಟ್ಸ್ ಇದ್ರೆ ಕೇಳ್ರಿ. ಮಾಡ್ತಾರೆ ಲೆಕ್ಕ. ಮಿಶ್ರ ಭಿನ್ನ ರಾಶಿಯಲ್ಲಿ ಇದ್ದದನ್ನ ವಿಷಮ ಭಿನ್ನ ರಾಶಿಗೆ ಯಾವ ರೀತಿ ಪರಿವರ್ತನೆ ಮಾಡ್ಕೋಬೇಕು ಅಂತ ತಿಳಿತೇವೆ? ತಿಳಿತು? ಕನಿಷ್ಠ ರೂಪಕ್ಕೆ ತರುವುದು ತಿಳಿತ್ಲಾ? ತಿಳಿತು? ಮಾಡ್ತಾರೆ. ಈಗ ನಾ ಎಕ್ಸಾಮ್ ಕೊಡ್ಲಿ ನಿಮ್ಗೆ? ಓಕೆ, ಇನ್ನು ಬರ್ಕೋರಿ, ಕೊಡ್ತಾನೆ.
ಸರಿ, ಪೇರ್ದ ಬರ್ಕೋದ್ರಿ.